मान्यवर, अभी एक फैशन हो गया है, अभी एक फैशन हो गया है, आम्बेडकर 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 आम्बेडकर। इतना नाम अगर भगवान का लेते तो सात जन्मों तक स्वर्ग मिल जाता। अच्छी बात है ना? ना सुनिए तो।
ಹಲೋ, ನಮಸ್ಕಾರ ಸರ್.
ನಮಸ್ಕಾರ, ಹೇಳಿ ಸರ್.
ಸರ್, ಇವತ್ತು ಸೆಷನ್ ನೋಡ್ದು ಅವರು ನಿಮ್ಮನ್ನ ಟಾರ್ಗೆಟ್ ಮಾಡ್ಕೊಂಡು ಕೆಲವು ಬಿಜೆಪಿಯ ಶಾಸಕರುಗಳು ಮಾತನಾಡ್ತಾರೆ. ಸೊ ಇದಕ್ಕೆ ಆ, ತಮ್ಮ ಪ್ರತಿಕ್ರಿಯೆ ಸರ್?
ಸರ್, ಏನಿಲ್ಲ ಸರ್, ಈಗ ನಾವು ಕೇಳ್ತಾ ಇರೋದು ಒಂದು ಕ್ರೈಮ್ ಆಗಿದೆ, ಅದ್ರ ಮೇಲೆ ಆಕ್ಷನ್ ಮಾಡಿ ಅಂತ. ಆಮೇಲೆ ನಮ್ಗೆ ವಿಶ್ವನಾಥ್ ಅವರಾಗಿರ್ಲಿ, ಅಪೋಸಿಷನ್ ಆಗಿರ್ಲಿ, ಸರ್ಕಾರದ ಎಂ ಎಲ್ ಎಗಳಾಗಿ ನಮ್ಗೆ ಹಕ್ಕು ಕೊಡೋಂತ ಅವಶ್ಯಕತೆ ಇಲ್ಲ. ನಮ್ಗೆ ಕೊಟ್ಟು ಹಕ್ಕು ಕೊಟ್ಟಿರೋದು ಈ ದೇಶದ ಸಂವಿಧಾನ. ಆರ್ಟಿಕಲ್ ಹತ್ತೊಂಬತ್ತು ಒಂದು ಬ್ರಾಕೆಟ್ ಅಲ್ಲಿ A, it says freedom of expression ಅಂತ. ನಾನು ನನ್ನ ಎಕ್ಸ್ಪ್ರೆಷನ್ ಅನ್ನ, ಸಂವಿಧಾನಿಕ ಹಕ್ಕನ್ನ ಧರ್ಮಸ್ಥಳದ ಕೇಸಲ್ಲಿ ಮಂಡಿಸಿದೀನಿ. ಅದ್ರಲ್ಲಿ ನಾವೇನ ಕ್ರೈಮ್ ಮಾಡಿದ್ರೆ, ನಾವೇನ್ ಕ್ರೈಮ್ ಮಾಡ್ತಲ್ಲ, we are the complainant. ಗೋವಾದಲ್ಲಿ ಒಬ್ಬ ಮಿಸ್ ಆಗಿರುವಂತ ವ್ಯಕ್ತಿಯ ಅಡ್ವೊಕೇಟ್ ನಾನು. ಆಮೇಲೆ ಈಗ ನಮ್ ಕಡೆ ತಪ್ಪಾಗಿದ್ರೆ ಕಂಪ್ಲೇಂಟ್ ಕೊಡ್ಬೋದು. ಕಂಪ್ಲೇಂಟ್ ಕೊಡಕ್ಕೆ ಯೋಗ್ಯತೆ ಇಲ್ಲದೆ ಸದನದಲ್ಲಿ ಸಾರ್ವಜನಿಕರ ಹಣ ಪೋಲ್ ಮಾಡಿ ತಮ್ಮ ಸ್ವಂತ ಇಮೇಜ್ ಡ್ಯಾಮೇಜ್ ಆಯ್ತು ಅಂತ ಮಾತಾಡ್ತಾರಂತ ಆ ವ್ಯ- ಆ ವ್ಯಕ್ತಿ ಎಂ ಎಲ್ ಎ ಬಗ್ಗೆ ನೋಡಿದ್ರೆ ನಮ್ಗೆ ನಗು ಬರ್ತದೆ.
ಎಸ್
ಯಾ- ಯಾವ ವಿಷಯ ಚರ್ಚೆ ಮಾಡ್ಬೇಕಾಗಿತ್ತು, ಯಾವ ವಿಷಯ ಚರ್ಚೆ ಮಾಡ್ತಾ ಇಲ್ಲ, ನಮ್ಗೆ ಅರ್ಥ ಆಗ್ತಾ ಇಲ್ಲ. That's what what we felt.
ಈಗ ನಿಮ್ ನಿಮ್ ವಿರುದ್ಧ ಹಕ್ಕುಚ್ಯುತಿ ಮಂಡಿಸ್ತಾ ಇದ್ದಾರೆ. ಸೊ ಇದು ತಾವು ಗಮನಕ್ಕೆ ಬಂದಿದೆಯಾ ತಮ್ಗೆ?
ಬಂದಿದೆ, ಅದು ಬಂದಿದೆ, ಮಾಡ್ಲಿ ಬಿಡಿ ಸರ್. ಈಗ ಹಕ್ಕುಚ್ಯುತಿ ಮಂಡನೆ ಮಾಡ್ತು ಅಂತಂದ್ರೆ, see, if I have done something wrong, ನನ್ಗೆ ಭಯ ಬೀಳ್ಬೇಕಾಗತ್ತೆ.
ಹ್ಮ್
ನನ್ನ ಬಗ್ಗೆ ಆರೋಪಗಳನ್ನ ಮಾಡೋ ಸುಳ್ಳು ಆರೋಪಗಳ, ನಕಲಿ ಅಡ್ವೊಕೇಟ್, ನಾನು ಹೊಡಿತೀನಿ, ನಮ್ಮ ಹುಡುಗರು ಹೊಡಿತಾರೆ, ನಾನು ಜವಾಬ್ದಾರಿ ಅಲ್ಲ.
ಹ್ಮ್
ಏನ್ ಇದೇನಿದು? ಇ- ಇದ್ರ ಬಗ್ಗೆ ಕ್ರಮ ಯಾರು ಜರುಗಿಸ್ಬೇಕು?
ಅಲ್ಲ, ಈಗ ಅವರು ಸದನ ಮಾತಾಡೋದು ಅವ್ರಿಗೊಂದು ಶೀಲ್ಡ್ ಶೀಲ್ಡ್ ತರ ಇರುತ್ತೆ ಅವ್ರಿಗೆ. ಅಂದ್ರೆ ಅಲ್ಲಿ
ಅಲ್ಲ, ಶೀಲ್ಡ್ ಅಂತಂದ್ರೆ we can challenge that. ನಾನು ಕೂಡ ನಾನು ಕೂಡ ಇವ್ರು ಯಾರಿಗೆ ಹುಡುಗಲ್ ಸ್ಪೀಕರ್ ಅವ್ರು ಕಂಪ್ಲೇಂಟ್ ಕೊಟ್ಟಿದ್ದೀನಿ. ನಾನು ಮೊನ್ನೆನೆ ಕೊಟ್ಟಿದ್ದೀನಿ, ಶನಿವಾರನೇ ಕೊಟ್ಟಿದ್ದೀನಿ ನಾನು.
ಹ್ಮ್ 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 ಹ್ಮ್
ಈ ರೀತಿ ಸದನದಲ್ಲಿ ಶೀಲ್ಡ್ ಇರ್ಬೇಕು ಅಂತಂದ್ರೆ ಅದನ್ನೇನ್ ಚಾಲೆಂಜ್ ಮಾಡ್ಬಾರ್ದು ಅಂತ ಏನಿಲ್ವಲ್ಲ ಸರ್?
ಹಾ ಹಾ ಹಾ
ಹಾ okay, I mean, it can be challenge.
ಹ್ಮ್.
ಈಗ ಫ್ಲೋರ್ ಆಫ್ the house ಅಲ್ಲಿ we have to bring it to the notice of the speaker. Speaker ಅವ್ರ ಗಮನಕ್ಕೆ ತರಬೇಕಾಗತ್ತೆ.
ಹ್ಮ್
ಈಗ ಯಾವ ರೀತಿ ಪ್ರೆಸಿಡೆಂಟ್ ಆಫ್ ಆಫ್ ಇಂಡಿಯಾ ಅವರು, ಗವರ್ನರ್ ಅವರು ಬಿಲ್ಗಳನ್ನ ಇಟ್ಕೊಳಕ್ಕಾಗಲ್ವೋ, ಅದೇ ರೀತಿನೇ ಪ್ರೊಟೆಕ್ಷನ್, ಸುಳ್ಳು ಸುಳ್ಳು ವಿಚಾರಕ್ಕೆ ಪ್ರೊಟೆಕ್ಷನ್ ಸ್ಪೀಕರ್ ಸಹ ಕೊಡಕ್ಕಾಗೋದಿಲ್ಲ.
ಹೌದು. ಹೌದು
ಓಕೆ, ಅಂಡ್ we ನಾನು ಇದನ್ನ ಕೋರ್ಟ್ ಅಲ್ಲಿ ಚಾಲೆಂಜ್ ಮಾಡಿಲ್ಲ ಅಥವಾ ನಾನೇನ್ ಪೊಲೀಸ್ ಗಮನಕ್ಕೆ ತಂದಿಲ್ಲ ಇದನ್ನ. ನಾನು I directly written to C M and speaker. Speaker ಅವ್ರಿಗೆ ಅಡ್ರೆಸ್ ಮಾಡಿ ಕಂಪ್ಲೇಂಟ್ ಅನ್ನ ವಿತ್ ವಿಡಿಯೋನ ಹಾಕಿದ್ದೀನಿ ನಾನು.
ಹ್ಮ್ ಹೌದು ಈಗ
ಆ, ಇದ್ರ ಬಗ್ಗೆ ನೋಟಿಸ್ ಆತನ ಕೊಡಿ. ಆ, ಆತನನ್ನ ಎರಡೂವರೆ ವರ್ಷ ಮಿಕ್ಕಿಸ್ ಆತ. ಇದು ನಿಜ, ನನ್ನ ನಾನು ನನ್ನ ಒರಿಜಿನಲ್ ಡಾಕ್ಯುಮೆಂಟ್ಸ್ ಹಾಕಿದ್ದೀನಿ. ನಾನು ಲಾಯರ್ ಅಂತ ಹೇಳಕ್ಕೆ, ಆಮೇಲೆ ನನ್ನ ನಕಲಿ ಅಡ್ವೊಕೇಟ್ ಅಂತ ಹೇಳಿದ್ರಲ್ಲ, ಅದು ಅದೇ ಅದು ಸಹ ಸುಳ್ಳಿದೆ. ಅದು ಕೂಡ documents hockey I represented complaint to speaker and C M.
Hmm
ಈಗ ಅವ್ರ ಕ್ರಮ ಜರುಗಿಸಿಲ್ಲ ಅಂದ್ರೆ I will challenge that in the court of ಏನೋ ಹೈಕೋರ್ಟ್ ಮತ್ತೆ ಸುಪ್ರೀಂ ಕೋರ್ಟ್ ಅಲ್ಲಿ ಚಾಲೆಂಜ್ ಮಾಡ್ತೀನಿ.
ಅದೇ ಈಗ ಡಿಫಾಮೇಶನ್ ಬರುತ್ತಾ ಇದು ಇದಕ್ಕೆ?
ಅಲ್ಲ, ಡೆಫಿನೆಟ್ಲಿ ಇವರು ಜಡ್ಜ್ ಇದ್ದಂಗೆ ಅಲ್ಲ ಸರ್ ಈಗ. ಯಾಕಂದ್ರೆ ಆ, ಈಗ ಸಿ ಅಸೆಂಬ್ಲಿ ಫ್ಲೋರ್ ಅಲ್ಲಿ ನಡೆದಾಗ ಸ್ಪೀಕರ್ is a judge.
ಹ್ಮ್
ಈಗ ನಾ- ಏನೇ ಆಗ್ಲಿ ಅಲ್ಲಿ ಯಾರೇ ಬರ್ಲಿ ಕೂಡ ಅಲ್ಲಿ ಕಂಪ್ಲೇಂಟ್ ಕೊಡ್ಬೇಕಾ ಸ್ಪೀಕರ್ಗೆ. ಈಗ ನಾನು ನಾನು ಕೂಡ ಕಂಪ್ಲೇಂಟ್ ಕೊಡ್ಬೇಕಾದ್ರೆ ನಾನು ಸಿಎಂ ಕೊಡಕ್ಕಾಗಲ್ಲ, ನಾನು ಯಾರಿಗೆ ಪೊಲೀಸ್ ಕಮಿಷನರ್ ಕೊಡಕ್ಕಾಗಲ್ಲ. Neither I can challenge this in the court. I had to address the complaint to speaker itself.
Hmm hmm hmm
Speaker judge ಆಗ್ತಾರೆ ಅವರು, ಅದ್ಮೇಲೆ ಕ್ರಮ ಜರುಗಿಸಬೇಕು. ಕ್ರಮ ಜರುಗಿಸಿಲ್ಲ ಅಂದಾಗ then I can challenge that in the court.
Hmm hmm
But basically we have already filed case to the speaker.
S, ಇದ್ರ ಮಧ್ಯ ಈಗ ಹೇಳ್ತಾರೆ, ಹೋಮ್ ಮಿನಿಸ್ಟರ್ ಹೇಳ್ತಾರೆ, ನಾವು ಇಲ್ಲ ಕ್ರಮ ಜರುಗಿಸ್ತೀವಿ, ನಮ್ ಸರ್ಕಾರ ಏನು ನಮ್ದು ಹೆಲ್ಪ್ಲೆಸ್ ಸರ್ಕಾರ ಅಲ್ಲ, ನಾವು ಎಲ್ಲ ಪೊಲೀಸರಿಗೆ ಸೂಚನೆ ಕೊಟ್ಟಿದ್ದೀವಿ ಕ್ರಮ ಕೈಗೊಳ್ಳಕ್ಕೆ ಅಂತೆಲ್ಲ ಹೇಳ್ತಾರೆ. ಅಂದ್ರೆ on what basis claiming?
ಅಲ್ಲ ಸರ್, Sir ಅಲ್ಲ, ಫಸ್ಟ್ ಆಫ್ ಆಲ್ ಇಲ್ಲಿ ಯಾರು ನಾವೇನ್ ಕೊಲೆ ಮಾಡಿದೀವ?
ಹಾ.
ಕೊಲೆ ಮಾಡಿರೋದನ್ನ ಪ್ರಶ್ನೆ ಮಾಡ್ತಾ ಇದೀವಿ.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಎಸ್ ಐ ಟಿ ರಚನೆ ಮಾಡಿಸಿರೋದು ನಾವು, ಅಪೋಸಿಷನ್ ಅವ್ರು ಮಾಡಿಸಿಲ್ಲ, ನಾವು ರಚನೆ ಮಾಡಿಸಿರೋದು.
ಹಾ ಹಾ ಅಲ್ಲಲ್ಲ, ಈಗ ನಮ್ ಪ್ರಕಾರ ನೀವು ಒಬ್ಬ whistle blower, whistle blower ನೀವು are you threatening in the session?
Definitely, definitely. ಅಲ್ಲ, ಡೆಫಿನೆಟ್ಲಿ ಸರ್, ಥ್ರೆಟ್ನಿಂಗ್ ಮಾಡ್ತಾ ಇರೋದು ಅವರು, ಥ್ರೆಟ್ನಿಂಗ್ ಮಾಡ್ತಾ ಇರೋದು.
ನಮ್ ಪ್ರಶ್ನೆ ಇದು ನಮ್ ಪ್ರಶ್ನೆ.
ಒಬ್ಬ ಹೋಮ್ ಮಿನಿಸ್ಟರ್ ಈಗ ಆತ ಏನ್ ಬೇಕಾದ್ರೆ ಮಾತಾಡ್ಲಿ, ಎಫೆಕ್ಟೆಡ್ ಪಾರ್ಟಿ ಅಂತ ಅನ್ಕೋಣ, ಯಾರೋ ವಿಶ್ವನಾಥ್ ಅವರು.
ಹಾ. ಹ್ಮ್ ಹ್ಮ್
ಈ ಒಬ್ಬ ಹೋಮ್ ಮಿನಿಸ್ಟರ್ ಅವನು ಇವನು ಅಂತ ಮಾತಾಡ್ತಾರೆ, ಅವನ ಬಗ್ಗೆ ನಮ್ಮ ಹತ್ರ ಮಾಹಿತಿ ಇದೆ. That means is trying to threaten me, misusing his position.
S S S S
ಆತ ಬಳಸಬೇಕಾದಂತ ಭಾಷೆ ಶ್ರೀ ಕೆ ಎನ್ ಜಗದೀಶ್ ಕುಮಾರ್ ಅಂತ ಬಳಸಬೇಕಾಯ್ತು ಸರ್, ಅವನು ಇವನು ಅಂತ ಬಳಸಿದಾರೆ ಅಲ್ಲಿ.
That is our contention. ನಾನು ಚಾನಲ್ ಕೂಡ ಹೇಳಿದ್ದೀವಿ ನಾವು ಇದನ್ನ ಹೇಳಿ ನಮ್ಮ channel
ಹಾ, ಈಗ- sir ಸಾವಿರ ಮಾತಾಡ್ಲಿ ಅವನು, ಯಾರೋ ವಿಶ್ವನಾಥ್ ಸಾವಿರ ಮಾತಾಡ್ಲಿ, is an affected party, that will be address in the floor and that speaker will take care. Who is home minister to mention me in singulars?
S
Sir, ನಾವು ಓಟ್ ಹಾಕಿದ್ರೆ ಕೇಂದ್ರ ಸರ್ಕಾರ ಆಗತ್ತೆ, ನಾವು ಓಟ್ ಹಾಕಿದ್ರೆ ರಾಜ್ಯ ಸರ್ಕಾರ ಆಗತ್ತೆ, ನಾವು ಟ್ಯಾಕ್ಸ್ ಕಟ್ರೆ ಎರಡು ಸರ್ಕಾರ ನಡೀತದೆ. ನಮ್ಗೆ ಮರ್ಯಾದೆ ಕೊಡೋದು ಒಬ್ಬ ಹೋಮ್ ಮಿನಿಸ್ಟರ್ ನಮ್ಮ ರಾಜ್ಯಕ್ಕೆ ಬೇಕಾ?
Exact sir, we are citizens of India. This is this country is for citizens.
S S S S S ಅಲ್ಲ, ಇವ್ರುಗಳು ಸರ್ ಸಂವಿಧಾನ ಓದ್ಕೊಂಡಿದ್ರೆ ಇವೆಲ್ಲ ಮಾತಾಡ್ತಾ ಇರ್ಲಿಲ್ಲ ಸರ್. ಆಮೇಲೆ ನಡೆದಿರುವ ಕೊಲೆ ಮತ್ತೆ ಹತ್ಯಾಕಾಂಡದ ಬಗ್ಗೆ ಚರ್ಚೆ ಮಾಡೋದು ಬಿಟ್ಟು ನನ್ನನ್ ಬೈದ, ನನ್ನನ್ ಹಿಂಗಂದ, ಸೋಷಿಯಲ್ ಮೀಡಿಯಾದ ಹಂಗಿಂದ ಒಳ್ಳೆ, ಆಮೇಲೆ ಈಚೆ ಕಡೆ ಬಂದು ಕೂಡ ಸ್ಟೇಟ್ಮೆಂಟ್ ಮಾಡಿದಾನೆ ವಿಶ್ವನಾಥ್.
ಹ್ಮ್ ಹ್ಮ್ ಹ್ಮ್
ಆ, ಜ- ಜಗದೀಶ್ ನನ್ ಮನೆ ನಾಯಿಗಿರೋ ಯೋಗ್ಯತೆ ಇಲ್ಲ ಅಂತ ಹೇಳಿದಾನೆ.
ಓಕೆ
ಹಂಗಾರೆ ಇವ್ನು ಏನ್ ಬೇಕಾದ್ರೆ ಹೇಳಿದ್ರು ನಾವು ಕೇಳ್ಕೊಂಡಿರ್ಬೇಕಾ?
ಅಲ್ಲಲ್ಲ, ಈಗ ಸರ್ ಇಲ್ಲಿ ಬೈದಾಟಗಳಿಗಿಂತ ಸೊ ಇದು ಒಂದು ಲಾಜಿಕ್ ಎಂಡ್ ಹೋಗುತ್ತಾ ಅಂತ ಹೇಳಿ, ಯಾಕೆಂದ್ರೆ ಅವರು ಹಾ.
ಸರ್ ಅವರು ಸರ್ ನಮ್ಮನ್ನ ಜೈಲ್ಗಾಗಿ ಕೂಡ ನೋಡ್ಬಿಟ್ಟವ್ರೆ. ನಾನು ಜೈಲಲ್ಲೂ ಕೂಡ ಕಂಪ್ಲೇಂಟ್ ಬರ್ಕೊಂಡು ಇವ್ರಿಗೆ ನೆಮ್ಮದಿ ಕೆಡ್ಸಿದೀನಿ sir.
ಹ್ಮ್ ಹ್ಮ್
I I a person who is won't sit quiet anywhere. ಅವ್ರಿಗೆ ಅದು ಡಿ ಕೆ ಶಿವಕುಮಾರ್ಗೆ, ಸರ್ಕಾರಕ್ಕೆ, ಪೊಲೀಸವ್ರಿಗೆ ಗೊತ್ತಿದೆ.
ಹ್ಮ್
I become more danger if I if I if I am confronted to ಏನೋ fix me in prison, ಅದವ್ರಿಗೆ ಗೊತ್ತಿದೆ. ಓಕೆ, ಅದನ್ನ ಮಾಡಕ್ ಅವನು ಕಂಪ್ಲೇಂಟ್ ಕೊಡ್ತಾ ಇದ್ದ ಯಾರೋ ಆ, Vishwanath.
ಹ್ಮ್, Hmm
Can can this be confrontation sir?
ಅಲ್ಲಲ್ಲ
ಈತ ಈತ ಮುನ್ನೂರು ಗಾಡಿ ತಕೊಂಡು ಗೂಂಡ ತರ ಹೋಗ್ತಾನೆ, ನಾವು ಪ್ರಶ್ನೆ ಮಾಡಬಾರ್ದು, ನಾವೆಲ್ಲ ಚಪ್ಪಾಳೆ ಹೊಡಿಬೇಕಾ ಸರ್ ಅದಕ್ಕೆ?
ಹ್ಮ್ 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 ಅಲ್ಲ, ಒಂದು ಎಸ್ ಐ ಟಿ ಇನ್ವೆಸ್ಟಿಗೇಷನ್ ನಡಿಬೇಕಾದ್ರೆ ಸರ್ಕಾರ ಇದನ್ನ ಹೇಗೆ ಇದನ್ನ ಇದಕ್ಕೆಲ್ಲ ಅವಕಾಶ ಕೊಡುತ್ತೆ ಹೇಗೆ ಇದಕ್ಕೆ?
ಹಾ ಸರ್, ಅದೆಲ್ಲ ಹೋಗ್ಲಿ.
ಹಾ
ನಿನ್ನೆ ಸತತವಾಗಿ ದಿನೇಶ್ ಗುಂಡೂರಾವ್ ಅವರು ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ, ಇದರಿಂದ ಕಮ್ಯುನಿಸ್ಟ್ ಗವರ್ಮೆಂಟ್ ಇದೆ ಅಂತ.
ಹ್ಮ್
Sir sir S I T interim report ಕೊಟ್ಟಿಲ್ಲ. On what basis your ಏನೋ giving the statement?
Hmm hmm
Sir, S I T ಅವರು ಇಂಟ್ರೀಮ್ ರಿಪೋರ್ಟ್ ಕೊಡ್ಬೇಕಲ್ವಾ?
ಹ್ಮ್
ಏನಾದ್ರು ಇಂಥದ್ ಪಳೆಯುಳಿಕೆ ಸಿಕ್ಕಿದೆ, ನಾವು ತನಿಖೆ ಮಾಡಿದೀವಿ, ಇದು ಏನು ಸಿಂಧು ಅಸಿಂಧು ವೇಸ್ಟ್, ಏನಾದ್ರು ಒಂದು ರಿಪೋರ್ಟ್ ಕೊಡ್ಬೇಕಲ್ವಾ sir, interim report?
S S ಹಾ ಹ್ಮ್
ಒಂದು ಅದು ಕೊಟ್ಟಿಲ್ಲ. ಕೊಟ್ಟಿಲ್ಲ ಅಂದ್ರೂ ಒಬ್ಬ ಡೆಪ್ಯೂಟಿ ಸಿಎಂ ಹೇಳ್ತಾರೆ ಇದು ಖಾಲಿ ಡಬ್ಬ ಅಂತ.
ಹ್ಮ್
ಜೊತೆ ಲಕ್ಷ್ಮೀ ಹೆಬ್ಬಾಳ್ಕರ್ ಹೇಳ್ತಾರೆ ಎಸ್ ಅವ್ರಿಗೆ ರಿಪೋರ್ಟ್ಸ್ ಇದೆ, ಅದು ಖಾಲಿ ಡಬ್ಬ ಅಂತ ಆಯಮ್ಮನು ಪುನರುಚ್ಚಾರ ಮಾಡ್ತಾರೆ.
ಹ್ಮ್
ದಿನೇಶ್ ಗುಂಡೂರಾವ್ ಅದನ್ನೇ ಮಾತಾಡ್ತಾರೆ, ಹೋಮ್ ಮಿನಿಸ್ಟರ್ ಖಾಲಿ ಡಬ್ಬ ಅಂತಾರೆ.
ಹ್ಮ್
ಸರ್, ಇವರೇ ರಚನೆ ಮಾಡಿರೋ ಒಂದು ಎಸ್ ಐ ಟಿನ
ಅಲ್ಲ ಅಲ್ಲ ಅದೇ ಈಗ ಸರ್ಕಾರ ಇಲ್ಲಿ ಏನು ಏನ್ ಕೆಲಸ ಅಂದ್ರೆ ಒಂದ್ ಕಡೆ ಇಲ್ಲಿ ತಾವು ಇನ್ವೆಸ್ಟಿಗೇಷನ್ ಕೊಟ್ಟಂಗ್ ಮಾಡ್ತಾರೆ, ಇನ್ನೊಂದ್ ಕಡೆ ಆ ಇನ್ವೆಸ್ಟಿಗೇಷನ್ ಡಿಫೇಮ್ ಮಾಡ್ತಾ ಇದಾರೆ ಮತ್ತೆ ಅದನ್ನ ಡೆಫ್ಯೂಸ್ ಮಾಡ್ತಾ ಇದಾರೆ. ಸೊ ಇದು ಹಾ
they are already training to defuse it sir.
ಹಾ
S I ಟಿಗೆ ಮೌಖಿಕವಾದಂತ ಆದೇಶ ಕೊಟ್ಟಿದ್ದಾರೆ, ಏನು ಮಾಡಬೇಡಿ ಅಂತ.
ಹ್ಮ್ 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 ಹ್ಮ್
ಆನ್ what basis? ಅಲ್ಲಿ ಕಸ್ತೂರ್ಬಾ ಹಾಸ್ಪಿಟಲ್ ಇರುವಂತ ಪಳವಳಿಕೆ ಇದೆಯಲ್ಲ ಸರ್, ಅದು ಒಂದೇ ಒಂದೇ ಬೋನ್ ಆಗಿರ್ಲಿ, ಅದು ಇವ್ರ ಅಜ್ಜಿ ತಲೆನಾ ಅದು?
ಹ್ಮ್ ಹ್ಮ್
ಯಾರು ಕೊಡ್ತಾರೆ ಸರ್ ಅದನ್ನ? They have to hand hand over it to concerned ಏನೋ ಫ್ಯಾಮಿಲಿ ಅಲ್ವಾ ಸರ್ ಅದನ್ನ?
S ಹ್ಮ್
ಅದನ್ನ ಡಿ ಎನ್ ಎ ಟೆಸ್ಟ್ ಮಾಡಿ, ಮೆಡಿಕಲ್ ಇನ್ವೆಸ್ಟಿಗೇಷನ್ ಮಾಡಿ, ಆಮೇಲೆ ಇದು ಪೇಪರ್ ಅಲ್ಲಿ ಮತ್ತೆ ಟಿವಿಯಲ್ಲಿ ಅಡ್ವರ್ಟೈಸ್ಮೆಂಟ್ ಕೊಡ್ಬೇಕಾಗತ್ತೆ, ಪಳವಳಿಕೆ ಇದೆ, ಸಂಬಂಧಪಟ್ಟಂತವ್ರು ಕಳೆದೋದಂತವ್ರು ಬಂದು ನಮ್ಗೆ ಡಿ ಎನ್ ಎ ಟೆಸ್ಟ್ ಮಾಡಿಸಿ ಅಂತ.
ಹ್ಮ್ ಹ್ಮ್
ಈ ಎಲ್ಲಿದೆ ಸರ್ ಪ್ರೊಸೀಜರ್? ಎಲ್ಲಿ ಎಲ್ಲಿ ಕಂಪ್ಲೀಟ್ ಮಾಡಿದಾರೆ ಇದನ್ನ?
ಹೌದು ಹೌದು ಅಲ್ಲಿ ಎಲ್ಲ ಎಲ್ಲೇ ಆಗ್ಬೇಕಾಯ್ತು, ಇಲ್ಲಿ ಅದನ್ನ ಬೆಂಗಳೂರಿಗೆ ಫೊರೆನ್ಸಿಕ್ ಲ್ಯಾಬ್ ತರಬೇಕಾಯ್ತಲ್ಲ ಅವರು.
ಅಲ್ಲ, ಫಾರೆನ್ಸಿಕ್ ಲ್ಯಾಬರ್ ಫಾರೆನ್ಸಿಕ್ ಲ್ಯಾಬರ್ ಅಲ್ಲೇ ಫಾರೆನ್ಸಿಕ್ ಅವರು ಹೋಗಿ ಪಿಕ್ ಮಾಡಿದಾರಂತೆ ಅಲ್ಲಿ.
ಹಾ ಹಾ ಹಾ
ಓಕೆ, ಪ್ಯಾರಲಲ್ಲಿ ಮೆಡಿಕಲ್ ಇನ್ವೆಸ್ಟಿಗೇಷನ್ ನಡೀತಾ ಇದೆ, ಮೆಡಿಕಲ್ ಇನ್ವೆಸ್ಟಿಗೇಷನ್ ನಡೀತಾ ಇದೆ.
ಹ್ಮ್
ಕಸ್ತೂರ್ಬಾ ಹಾಸ್ಪಿಟಲ್ ಅಲ್ಲಿ ಪಳವಳಿಕೆ ಇದೆ ಅಲ್ಲಿ. ಓಕೆ, ಇನ್ನೊಂದೇನೋ ಎರಡು ಪಳವಳಿಕೆ ಏನೋ ಫಾರೆನ್ಸಿಕ್ ಮಾಡಕ್ಕಾಗಿಲ್ಲ ಅಂದ್ರೆ ಅದಕ್ಕೆ ಬಾಂಬೆ ಫಾರೆನ್ಸಿಕ್ ಕಳಿಸ್ತಾರಂತೆ. ಸೊ ನಮ್ ಪ್ರಶ್ನೆ ಏನಪ್ಪಾ ಅಂದ್ರೆ, ಸಿಕ್ಕಿರುವಂತ ಪಳವಳಿಕೆ ಏನ್ ಮಾಡ್ತೀರಾ?
ಹ್ಮ್ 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 ಹ್ಮ್
ವಿಧಾನಸೌಧದಲ್ಲಿ ಮಾಡ್ಕೊಂತೀರಾ, ಇಲ್ಲ ಸಿಎಂ ಮನೇಲಿ ಮಾಡ್ಕೊಂತೀರಾ, ಇಲ್ಲ ಎಸ್ ಐ ಟಿ ಚೀಫ್ ಅವ್ರ ಮನೇಲಿ ಮಾಡ್ಕೊಂತೀರಾ?
ಅಲ್ಲ ಅಲ್ಲ ಈಗ ಹಾ ಆಗ್ಬೇಕಾಗಿ ಚರ್ಚೆ ಧರ್ಮ ಧರ್ಮಸ್ಥಳದ ಎಸ್ ಐ ಟಿಯ ಬಗ್ಗೆ ಆಗ್ಬೇಕಾಯ್ತು.
ಅಥವಾ ಹಾ ಹ್ಮ್ ಆಗಿಲ್ಲ
ಅದು ಜಗದೀಶ್ ಅದು ಜಗದೀಶ್ ಕುಮಾರ್ ಅವರ ಮತ್ತು ಅವರ ವೈಯಕ್ತಿಕ ಏನೋ ಹೇಳಿಕೆಗಳು ಇವನ್ನ ಹೇಳ್ತಾ ಕಾಲಹರಣ ಮಾಡ್ತಾ ಆ, ಇಡೀ ಒಂದು ದಿಕ್ಕನ್ನ ಮತ್ತು ಹಣವನ್ನ ಎಲ್ಲ ಪೋಲ್ ಮಾಡ್ತಾ ಇದ್ದಾರೆ ಅಂತ ನಮ್ಗೆ ಅನ್ನಿಸ್ತಾ ಇದೆ ಸರ್, ಹೊರಗಡೆ ನಿಂತಿರೋದು.
ಆಗಿಲ್ಲ ಹಂಡ್ರೆಡ್ ಪರ್ಸೆಂಟ್ ಸರ್. ಈಗ ಸರ್, ಜಗದೀಶ್ ಅವರೇನಾದ್ರೂ ವಿಶ್ವನಾಥ್ಗೆ ಹೇಳಿದ್ರೆ ಸೀದಾ ಹೋಮ್ ಮಿನಿಸ್ಟರ್ ಎದ್ದು ನಿಂತ್ಕೊಂಡ್ರೆ ನಮ್ಮ ನಮ್ಮ ಕಾಂಪಿಟೇಟಿವ್ ಪೊಲೀಸ್ ಡಿಪಾರ್ಟ್ಮೆಂಟ್ ಇದ್ರೆ ಹೋಗಿ ಕಂಪ್ಲೇಂಟ್ ಕೊಡ್ರಿ ಅಂತ ಹೇಳ್ಬೋದಲ್ವಾ?
ಹಾ ಹ್ಮ್ ಹ್ಮ್
ಇದೇ ರಾಜಣ್ಣಂಗೆ ವಿಚಾರ ಬಂದಾಗ ಹೋಗಿ ಕಂಪ್ಲೇಂಟ್ ಕೊಡಿ ಅಂತ ಹೇಳ್ತಾರೆ.
ಹ್ಮ್ ಹ್ಮ್
ಯಾಕೆ ವಿಶ್ವನಾಥ್ ಯಾಕೆ ಹೇಳಿಲ್ಲ ಅದನ್ನ?
ಹೌದು.
ಸ್ವಂತ ಪಕ್ಷದ ರಾಜಣ್ಣಂಗೆ ಹೋಗಿ ಲೋಕಾಯುಕ್ತ ಕಂಪ್ಲೇಂಟ್ ಕೊಡಿ, ಪೊಲೀಸ್ ಕಂಪ್ಲೇಂಟ್ ಕೊಡಿ ಅಂತಾರೆ.
ಹ್ಮ್
ಇದೇ ಮಾತನ್ನ ವಿಶ್ವನಾಥ್ ಹೇಳ್ಬೋದಾಗಿದ್ದಲ್ಲ, ಹೋಗಿ ಪೊಲೀಸ್ ಕಂಪ್ಲೇಂಟ್ ಕೊಡಿ ಅಂತ.
ಎಸ್ ಸರ್ ಎಸ್ ಸರ್
ನಮ್ಮ ನಮ್ಮ ಸಾರ್ವಜನಿಕ ಹಣನ ಪೋಲ್ ಮಾಡಕ್ ಹೋಗ್ಬೇಡಿ, ಆಮೇಲೆ ಇದು ಸಾರ್ವಜನಿಕ ಹಿತಾಸಕ್ತಿ ನಡೆಯುವಂತ ನಡವಳಿಕೆ ಮತ್ತೆ ಸಭೆ ಅಂತ ಹೇಳ್ಬೋದಾಗಿತ್ತಲ್ವಾ ಸರ್?
ಹ್ಮ್ ಹ್ಮ್
ಅಲ್ಲಿ ಅದು ಚರ್ಚೆ ಆಗಿಲ್ಲ. ಕಸ್ತೂರ್ಬಾ ಹಾಸ್ಪಿಟಲ್ ಇರೋ ಸ್ಟಾಕ್ ಚರ್ಚೆ ಆಗಿಲ್ಲ. ಆಮೇಲೆ ಇಷ್ಟು ದಿನ ಆದ್ರೂ ಒಂದು ಪ್ರೆಸ್ ಮೀಟ್ ಕೊಡ್ದಿರ ಗೋಪ್ಯವಾಗಿ ಎಸ್ ಐ ಟಿ ತನಿಖೆ ಮಾಡ್ತಾ ಇದ್ದೆ ಸರ್. ನಾವ್ ಯಾವ ಪಾರದರ್ಶಕತೆ ಅನ್ಕೊಂಬೇಕಿದನ?
ಒಂದು ಒಂದು ನಂದು ಕಾಮನ್ ಪ್ರಶ್ನೆ, as a journalist and criminology student, ನೀವು ಲಾಯರ್ ಇದ್ದೀರಾ, ನಿಮ್ಗೆ ಈ ತರ ಒಂದು ಇನ್ವೆಸ್ಟಿಗೇಷನ್ ಆಗ್ಬೇಕಾದ್ರೆ ಒಂದು ಇನ್ವೆಸ್ಟಿಗೇಷನ್ ಆಗ್ಬೇಕಾದ್ರೆ ಈ ತರ ಯಾವುದೇ ಯಾವುದೇ ಆಫೀಸರ್ ಹೇಳಿಕೆಗಳನ್ನ ಕೊಡ್ಲೂಬಾರ್ದು, ಇವರು ಸರ್ಕಾರ ಅವರನ್ನ ಥ್ರೆಟನ್ ಮಾಡಬಾರ್ದು, ಹೌದಲ್ವಾ?
ಅಲ್ವಾ ಸರ್? ಅಲ್ವಾ ಸರ್? ಸರ್ ಈಗ ಸರ್ ಮುನ್ನೂರು ಗಾಡಿ ನಾನು ಹೋಗ್ತೀನಿ ಅಂತಂದ್ರೆ what do you mean by that? You are trying to build a pressure on S I T on your lines, correct ಅಲ್ವಾ ಸರ್?
hmm
ಕರೆಕ್ಟ್ ಅಲ್ವಾ? ಆಮೇಲೆ S I T S I T ತನಿಖೆ ಮಾಡ್ಬೇಕಾದ್ರೆ ನಾವ್ ಯಾರು ನಾವೆಲ್ಲ ಧ್ವನಿ ಮಾಡ್ತಾ ಇದೀವಿ, ನಾವ್ ಯಾರು ಧರ್ಮಸ್ಥಳಕ್ಕೆ ಹೋಗಿಲ್ಲ. ನಾವ್ ನಾವ್ ಪ್ರಶ್ನೆ ಮಾಡ್ತಾ ಇದೀವಿ, ಯಾವಾಗ ನುಗ್ಗೋಡಿದೀವಿ ಅನ್ನೋ ಪ್ರಶ್ನೆ ಮಾಡ್ತೀವಿ. ಅಲ್ಲಿ ಜರ್ನಲಿಸ್ಟ್ಗಳಿಗೆ ಏಟ್ ಏಟು ಎದ್ ಬಿದ್ದಾಗ ಪ್ರಶ್ನೆ ಮಾಡ್ತೀವಿ, ನಮ್ ಬಗ್ಗೆ ಮಾತಾಡಿದಾಗ ಪ್ರಶ್ನೆ ಮಾಡ್ತೀವಿ. ಅಲ್ಲಿ ಒಬ್ಬ ಹೊಡಿಕಲ್ ಮಂಜುನಾಥ ಗೌಡ ಅನ್ನೋ ಇನ್ಸ್ಪೆಕ್ಟರ್ ಭೀಮನಿಗೆ ಥ್ರೆಟ್ನಿಂಗ್ ಮಾಡಿದಾಗ ಪ್ರಶ್ನೆ ಮಾಡಿದೀವಿ ಹೊರತು ಸರ್ ನಾವ್ we were we never intervened in day to day activities of S I T.
ಎಲ್ಲೂ ಸೀನ್ಗೆ ಎಂಟ್ರಿ ಆಗಿಲ್ಲ ಅದು.
ಅಲ್ವಾ? We never did. ಈಗ ನನ್ಗೆ ನನ್ಗೆ ಗೋವಾದಿಂದ ಒಂದು ಬಾಡಿ ಮಿಸ್ಸಿಂಗ್ ಅಂತ ಬರ್ತದೆ, they ask my assistance, ನಾನು I file complaint to the S I T. ಧರ್ಮ ಹೆಬ್ಬಲಿ ಕಟ್ಟಿ ಅಂತ ಅವನು ಐವತ್ತಾರು ವರ್ಷದ ವ್ಯಕ್ತಿ ಧರ್ಮಸ್ಥಳದ ಮಿಸ್ ಆಗಿದ್ದಾನೆ ಎರಡ್ ಸಾವಿರದ ಹತ್ತರಲ್ಲಿ. ನಮ್ಮ on behalf of complaint I file complaint to S I T. Sir, I am doing my job. ನಮ್ ನಮ್ ಪ್ರಶ್ನೆ ಏನಪ್ಪಾ ಅಂದ್ರೆ ಇನ್ನೂರ್ ಮುನ್ನೂರು ಗಾಡಿ ತಗೊಂಡ್ ಹೋಗ್ತೀನಿ ಅಂದಾಗ ಸರ್ ನಮ್ಗೇನಂತಂದ್ರೆ is M L A Vishwanath trying to build a pressure on S I T ಅನ್ನೋದು ನಮ್ಗೆ ಭಯ ಅಲ್ವಾ ಸರ್? ಈಗ ನಾವೆಲ್ಲ ಎಸ್ ಐ ಟಿ ಮಾಡ್ಸಿದೀವಿ.
ಎಸ್ ಐ ಟಿ ಮೇಲೆ ಥ್ರೆಟನಿಂಗ್ ಮಾಡೋದು ಮತ್ತೆ ಶೀಲ್ಡಿಂಗ್ ಶೀಲ್ಡಿಂಗ್
ಶೀಲ್ಡಿಂಗ್ ಅಲ್ವಾ?
ಅಕ್ಯೂಸೇಷನ್, ಯಾರ ಮೇಲೆ ಅಕ್ಯೂಸೇಷನ್ ಅವ್ರ ಮೇಲೆ ಇದು ಮಾಡ್ತಾ ಇದಾರೆ ಇವರು.
ಆಮೇಲೆ ಆಮೇಲೆ ಇವ್ರು ಹೇಳ್ತಾರೆ ನಾವು ಧರ್ಮಾಚರಣೆ ಧರ್ಮಾಚರಣೆ ಎಸ್ ಐ ಟಿ ತನಿಖೆ ಮಾಡಿದ್ಮೇಲೆ ಮಾಡ್ಕೊಳ್ಳಿ, ಆಮೇಲೆ ಇನ್ನೂರು ಗಾಡಿ ಹೋಗಲ್ಲ ಅಂತ ಹೇಳಿದ್ರೆ ಹೋಗಿ ಮಾಡ್ಕೊಳ್ಳಿ, ಬೇಡ ಅಂದ್ರೆ ಯಾರು ನಾವೇನ ಕೇಳ್ತಾ ಇದ್ವಾ? Why why are you building a pressure on that sir? ಆತರ ಮಾಡಿದಾಗ ನಾವು ಪ್ರಶ್ನೆ ಮಾಡ್ತೀವಿ.
ಎಸ್
ನಾವು ನಮ್ದೇನ್ ನಮ್ದೇನ್ ಸರ್ ತಪ್ಪಿದೆ ಅದ್ರಲ್ಲಿ?
Sir, come to your matter. ಇವತ್ತು ಇವತ್ತಿನ ವಿಷಯಕ್ಕೆ ಬಂದ್ರೆ ಮತ್ತೆ ಈಗ ನಾವು ಇನ್ನೂ ಸೆಷನ್ ನೋಡ್ತಾ ಇದೀವಿ. ಸೊ ಈಗ ಫೈನಲಿ ಈಗ ವಿಶ್ವನಾಥ್ ಆಚೆ ಬಂದು ಮಾತಾಡಿದ್ದಾರೆ, ಹೋಮ್ ಮಿನಿಸ್ಟರ್ ಸಿಂಗ್ಯುಲರ್ ಆಗಿ ಮಾತಾಡಿದ್ದಾರೆ, ಮತ್ತೆ ಈವನ್ ಡಿ ಕೆ ಶಿವಕುಮಾರ್ ಕೂಡ ಅವರು ಅವರೆಲ್ಲೋ ಅವರೇ ಬ್ಯಾಕ್ ಗ್ರೌಂಡ್ ಅಲ್ಲಿ ಲೀಡಿಂಗ್ ಮಾಡ್ತಾ ಇದಾರೆ ಅಂತ ಅನ್ಸುತ್ತೆ. ಸೊ ಎಲ್ಲರಿಗೂ ಕೂಡ ಡಿ ಕೆ
ಸರ್ ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ಡಿ ಕೆ ಶಿವಕುಮಾರ್ ಬಿಜೆಪಿಯಿಂದ ಎಂ ಎಲ್ ಎ ಆಗ್ತಾರಂತ ಮತ್ತೆ ವಿಜೇಂದ್ರನ ಅವ್ರಿಗೆ ಒಳ ಒಪ್ಪಂದ ಆಗಿದೆ ಅನ್ನೋದು ಕೂಡ ವಿಚಾರ ಇದೆ. ಆಮೇಲೆ ವಿಜೇಂದ್ರನ ವಿಶ್ವನಾಥನ್ನ ಧರ್ಮಸ್ಥಳ ಕಳಿಸಿದ್ದೆ ಡಿ ಕೆ ಶಿವಕುಮಾರ್ ಅಂತೂ ಕೂಡ ಹೊರಗಡೆ ಒಂದು ಒಂದಷ್ಟು ವಿಚಾರಗಳು ನಡೀತಾ ಇದೆ.
ಎಸ್ ಎಸ್
ಈಗ I think C M ಅವ್ರಿಗೆ ಗೊತ್ತಿದೆ ಅನ್ಸುತ್ತೆ, ಹಾಗಾಗಿನೇ ಸಿಎಂ ಅವ್ರು ಇದ್ರ ಬಗ್ಗೆ ಹೆಚ್ಚಾಗಿ ಮಾತಾಡ್ತಾ ಇಲ್ಲ. C M has intelligence information that ಏನೋ ಅವ್ರದೇ ಆದ ಪಾರ್ಟಿ ಆದಂತ ಏನೋ ಡಿ ಕೆ ಶಿವಕುಮಾರ್ ಅವರು ಇದನ್ನ ಈ ಗೇಮ್ ಅನ್ನ ಆಡ್ತಾ ಇದ್ದಾರೆ ಬಿಜೆಪಿ ಅವ್ರನ್ನ ಮಡ್ಕೊಂಡು ಅಂತ ಸಿಎಂ ಅವ್ರಿಗೆ ಗೊತ್ತಿದೆ. ಇದು ನಮಗೂ ಕೂಡ ಇಂಟರ್ನಲ್ ಇನ್ಫಾರ್ಮೇಶನ್ ಇದೆ, but we don't have confirmation on it. ಈ ವಿಜೇಂದ್ರನ ಮತ್ತೆ ವಿಶ್ವನಾಥನ ಕಳಿಸಿದ್ದೆ ಡಿ ಕೆ ಶಿವಕುಮಾರ್ ಅಂತ ವಿಚಾರ ಇದೆ.
ಅಂದ್ರೆ ಷಡ್- ಈಗ ಯಾಕಂದ್ರೆ ನೀವ್ ಹೇಳೋ ಮಾತು ಹೇಗ್ ಪುಷ್ಟೀಕರಿಸುತ್ತೆ ಅಂದ್ರೆ ಷಡ್ಯಂತ್ರ ಅಂತ ಪದ ಬಳಸ್ತಾರ ಅವರು ಸೆಷನ್ ಹಾ ಹಾ ಅನ್- ಅಂದ್ರೆ ಒಂದ್ ಸರ್ಕಾರದ ಉಪಮುಖ್ಯಮಂತ್ರಿಯಾಗಿ ಈ ರೀತಿ ಹೇಳಿಕೆ ಕೊಡ್ತಕ್ಕಂಥದ್ದು ಎಲ್ಲೋ ಒಂದ್ ಕಡೆ ತ- ತನಿಖೆಯ ದಿಕ್ಕನ್ನ ಮತ್ತೆ ತನಿಖಾಧಿಕಾರಿಗಳ ಇನ್ಫ್ಲೂಯೆನ್ಸ್ ಆಗಲ್ವಾ ಇದು?
ಆಮೇಲೆ ಹಾ ಹೌದು ಸರ್, ಹೌದು. ಹಾ ಹಾ. ಹಾ. Definitely sir, he should he should take a copy of internal interim report ಅನ್ನ ತಗೊಂಡು ಮಾತಾಡಿದ್ರೆ ನಾವೇನು ಕೇಳ್ತಾ ಇರ್ಲಿಲ್ಲ sir.
Hmm
Sir, S I T interim report ಯಾರು ಕೇಳಲೇ ಇಲ್ಲ ಇವತ್ತು, ಅವ್ರು ಕೊಟ್ಟು ಇಲ್ಲ.
ಹ್ಮ್ ಹ್ಮ್ ಹ್ಮ್
ಈ are they protecting the killers?
ಹ್ಮ್ ಹ್ಮ್ ಹ್ಮ್
ಈಗ ಅಲ್ಲಿ ಚರ್ಚೆ ಆಗ್ಬೇಕಾದ S I T interim report ಯಾಕೆ ಅದ್ರ ಬಗ್ಗೆ ಚರ್ಚೆ ಆಗಿಲ್ಲ ಅಂದ್ರೆ ಜಗದೀಶ್ ಇಂಪಾರ್ಟೆಂಟ್, ಇಂಟ್ರೀಮ್ ರಿಪೋರ್ಟ್ ಅನ್ನು ಸಾಯ್ಸಾಕ ನಂಗೆ.
ಹ್ಮ್ ಹ್ಮ್ ಹ್ಮ್
ನೋಡಿ, ಇವ್ರು ಹೆಂಗೆ ಪ್ಲಾನ್ ಮಾಡ್ಕೊಂಡು ಸ್ಟ್ರಾಟಜಿಕಲ್ ಆಗಿ ಮಾಡ್ತಾರೆ ಸರ್ ಎಂಟೈರ್.
ಈಗ ಕೋರ್ಟ್ ಕೋರ್ಟ್ ಆದೇಶ ಕೂಡ ಮಾಡಿತ್ತು ಈ ಒಂದು ಅವರು, ಯಾಕಂದ್ರೆ ಅವರು ಭೀಮಾ ಹಾಜರಾಗಿದ್ದು ಕೋರ್ಟ್ ಮುಂದೆ, ಕೋರ್ಟ್ ತನಿಖೆ ಆದೇಶ ಮಾಡಿತ್ತು.
ಹಾ ಹ್ಮ್
ಹಾ ಈಗ ಅದ್ರ ಮೇಲೆ ಈಗ ಪೊಲೀಸರು ಮತ್ತೆ ತನಿಖೆ ಮಾಡಿದ್ರೆ ಎಸ್ ಐ ಟಿ ರಚನೆ ಆಗಿದೆ.
ಹೌದೌದೌದು.
ಸೊ ಈಗ ಎಸ್ ಐ ಟಿ ರಿಪೋರ್ಟ್ ಕೊಡ್ತಕ್ಕಂಥದ್ದು ಸರ್ಕಾರ ಕೊಡುತ್ತಾ, ಕೋರ್ಟ್ ಕೊಡುತ್ತಾ?
ಹಾ ಸರ್, ಸರ್ಕಾರಕ್ಕೆ ಸರ್ಕಾರಕ್ಕೂ ರಚನೆ ಮಾಡೋದು ಸರ್ಕಾರ, ಸರ್ಕಾರಕ್ಕೂ ಒಂದ್ ಕಾಪಿ, ಯಾಕಂದ್ರೆ ಪ್ರಾಸಿಕ್ಯೂಷನ್ ಅವರೇ ಅಲ್ವಾ?
ಹಾ ಹಾ ಹ್ಮ್
ಓಕೆ, ಸರ್ಕಾರಕ್ಕೆ ಒಂದ್ ಕಾಪಿ ಮತ್ತೆ ಏನೋ ಕೋರ್ಟ್ಗೆ ಒಂದ್ ಕಾಪಿ ಹಾಕ್ತಾರೆ ಅಲ್ಲ.
ಹ್ಮ್
ಈಗ ಪ್ರಶ್ನೆ ಏನಪ್ಪಾ ಅಂದ್ರೆ ಕಾಪಿ ಬಗ್ಗೆ ಯಾರು ಪ್ರಶ್ನೆನೇ ಮಾಡಿಲ್ಲ ಸರ್.
ಹ್ಮ್ ಹ್ಮ್ ಹ್ಮ್
ಯಾಕೆ ಅಂದ್ರೆ ಎಸ್ ಐ ಟಿ ಏನೋ ತನಿಖೆಯನ್ನ ಮಳ್ಳಾಕಿ ಮುಚ್ತಾ ಇದಾರೆ ಅವರು.
ಹ್ಮ್
ಅಲ್ಲಿ ಜಗದೀಶ್ ಇಂಪಾರ್ಟೆಂಟ್ ಆಗ್ತಾನೆ ಯಾವ್ದೋ ಯಾವ್ದೋ ಪರ್ಸನಲ್ ವಿಚಾರದಲ್ಲಿ. ಓಕೆ, ಒಬ್ಬ ಎಂ ಎಲ್ ಎ ವಿಶ್ವನಾಥ್ ಜಗದೀಶ್ ಏನಾದ್ರು ಮಾತುಕತೆ ಇದೆ, it's only personal, nowhere it is related to the ಸದನ.
ಹ್ಮ್ ಹ್ಮ್ hmm ಹ್ಮ್
ಸದನದಲ್ಲಿ ಯಾಕೆ ಚರ್ಚೆ ಆಗುತ್ತೆ ಅದು?
ಹ್ಮ್
ಅಲ್ಲ, ಚರ್ಚೆ ಮಾಡ್ಕೊಂಡ್ಲಿ ಅದು ಅವ್ನು ಅವ್ರ ಟೈಮ್ ವೇಸ್ಟ್ ಮಾಡ್ಕೊಂಡು ಹಾಳಾಗ್ ಹೋಗ್ಲಿ.
ಹ್ಮ್
ಬಟ್ ನಮ್ದು ಏನ್ ಚರ್ಚೆ ಮಾಡ್ಬೇಕಾದ ಚರ್ಚೆ ಆಗಿಲ್ವಲ್ಲ.
ಎಸ್ ಸರ್, ಎಸ್ ಸರ್. ಈಗ ನೀವು ಕಾನೂನು ಪ್ರೊಟೆಕ್ಷನ್ ತಗೋತಾ ಇದ್ದೀರಾ ನೀವು?
ಹ್ಮ್
ಯಾಕಂದ್ರೆ ಇವರು ಈಗ ಹೋಮ್ ಮಿನಿಸ್ಟರ್ ಆತರ ಮಾತಾಡೋದ್ರಿಂದ he has power he has power he can be direct to any person, police person. So ನೀವು ಲೀಗಲ್ ಲೀಗಲ್ ಹಾ
ಅಲ್ಲ, ಕರೆಕ್ಟ್. ಏನ್ ಸರ್, ಏನ್ ಸರ್ ಈಗ ಸರ್ ಏನಂತ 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 ಆದೇಶ ಮಾಡ್ತಾರೆ ನಮ್ಮ ಮೇಲೆ?
ಹ್ಮ್ ಅಲ್ಲ ಎನಿ
ಏನಂತ ಏನಂತ ಡೈರೆಕ್ಷನ್ ಕೊಡಕ್ಕಾಗತ್ತೆ? ಏನ್ ನಮ್ಮನ್ನ ಏನ್ ಪರ್ಮನೆಂಟ್ ಆಗಿ ಬಂದ್ಸಾಕಿಂತ ಏನ್ ಮಾತಾಡಿದಕ್ಕೆ?
ಹ್ಮ್ ಅಲ್ಲಲ್ಲ ಬಟ್
ನಾನು will challenge it sir, will challenge it. High Court ಇದೆ, ಸುಪ್ರೀಂ ಕೋರ್ಟ್ ಇದೆ, will challenge it.
ಹಾ ಹಾ ಹ್ಮ್ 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 ಅಲ್ಲ,
ನಾವ್ ಯಾರು ಎದುರೋರು ಯಾರು ಇಲ್ಲ ಸರ್ ಇಲ್ಲಿ. ಆಮೇಲೆ ಇವ್ರಾರು ಜೈಲುಗಳು ನೋಡಿಲ್ಲ, ಕೇಸುಗಳು ಹಾಕ್ಸ್ಕೊಂಡು ಕಳ್ಳರ ತರ ಇದಾರೆ. ನಾವೆಲ್ಲಾವ್ದು ನೋಡಿ ಬಂದು ನಿಂತ್ಕೊಂಡಿರೋದು.
we have seen seven several cases about you sir, no doubt ಆಯ್ತಲ್ವಾ?
ಮಾತ ಹಾ ಹಾ
ಸೊ ನಾವೇನ್ ಕೇಳ್ತಾ, ನೀವು ಲೀಗಲ್ ಪ್ರೊಟೆಕ್ಷನ್ ಏನಾದ್ರು ಇದೆಯಾ ನಿಮ್ಗೆ ಹೇಗೆ?
ಡೆಫಿನೆಟ್ ಸರ್. ನಾ ಈಗ ಸಾರಿ ನೋಡಿ ಸರ್, ಆತ ಸರ್ ಈಗ ನಾನು ಕೂಡ ಸಿಎಂ ಕಂಪ್ಲೇಂಟ್ ಕೊಟ್ಟಿದ್ದೀನಿ, ನಾನು ಕೂಡ ಅದೇ ಹೋಮ್ ಮಿನಿಸ್ಟರ್ಗೆ ವಿಶ್ವನಾಥ್ ಮೇಲೆ ಕಂಪ್ಲೇಂಟ್ ಕೊಟ್ಟಿದ್ದೀನಿ.
Because you are ಲಾಯರ್. ಹಾ ಹ್ಮ್
And if is acting in the privilege of Vishwanath, okay, he has a duty to even act on my complaint also.
hmm
If he doesn't act, personal grudge ಇಟ್ಕೊಂಡು ಮಾಡಿದಾನಂತ ನಾನು ಹೋಮ್ ಮಿನಿಸ್ಟರ್ ಪಾರ್ಟಿ ಮಾಡ್ಕೊಂತೀನಿ, ಹಂಗೇನ್ ಸಮಸ್ಯೆ ಇಲ್ಲ
hmm hmm ಮತ್ತೆ ಅವರು he has released, you are on bail, but in so many cases he is also on bail.
Sir. ಆತನ ಮೇಲೆ ಇಡಿ ಇದೆ, ಆತನ ಮೇಲೆ ಇಡಿ ಇಡಿ ಕೇಸ್ ಪೆಂಡಿಂಗ್ ಇದೆ.
ಹಾ ಹ್ಮ್
ಯಾರು ಯಾರು ಡಿಜಿಪಿ ರಾಮಚಂದ್ರನ್ ಮಗಳಿಗೆ ಟ್ರಸ್ಟ್ ಗೆ ಪ್ರಾಪರ್ಟಿ ಟ್ರಾನ್ಸ್ಫರ್ ಆಯ್ತು, ನಾಚಿಕೆ ಆಗಲ್ಲ ಸರ್ ಅವನಿಗೆ?
ಹ್ಮ್
ನಾಚಿಕೆ ಆಗಲ್ಲ ಅವನಿಗೆ?
ಹ್ಮ್ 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 ಹ್ಮ್
ಅಲ್ಲ, ನಾವೇನ್ ಹೇಳ್ಬೇಕು? ಆಮೇಲೆ ಇವನು ಯಾರೋ ನಾಗೇಂದ್ರ ನಲ್ವತ್ತೆಂಟು ಕೇಸು, ಸಿಎಂ ಮೇಲೆ ಹದಿಮೂರು ಕೇಸು, ಡಿ ಕೆ ಶಿವಕುಮಾರ್ ಮೇಲೆ ಹತ್ತೊಂಬತ್ತು ಕೇಸು, ಕೃಷ್ಣ ಬೈರೇಗೌಡರ ಮೇಲೆ ಒಂದು ಕೇಸು, ವಿಶ್ವ ವಿಶ್ವನಾಥ್ ಮೇಲೆ ಹದಿಮೂರು ಕೇಸು.
ಹ್ಮ್ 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 ಹ್ಮ್
ಸರ್ ಹೆಂಗಾರೆ ಇವರೆಲ್ಲ ಏನಂಗಾರೆ? ರಾಹುಲ್ ಕನ್ವಿಕ್ಷನ್ ಆಗಿ ಆಚೆ ಆಗಿದ್ದಾರೆ.
ಬೇಲ್ ಮೇಲೆ ತಾನೆ.
ರಾಹುಲ್ ಗಾಂಧಿ ಕತೆ ಹೆಂಗೆ?
ಹ್ಮ್ ಹ್ಮ್
ಗಡೀಪಾರ್ ಇವರು ಯಾರೋ ನಮ್ಮ ಹೋಮ್ ಮಿನಿಸ್ಟರ್ ಏನೋ ಹೊಡಿಕೊಲ್ ಅಮಿತ್ ಶಾ ಹಾ ಗಡೀಪಾರ್ ಆಗಿದ್ರು, ರೌಡಿ ಶೀಟರ್ ಇದ್ರು ಅವ್ರ ಮೇಲೆ, ಆಮೇಲೆ ಜೈಲಲ್ಲಿ ಇದ್ರು, ಮತ್ತೆ ಅವರು ಮೂರ್ ಟರ್ಮ್ ಆಗ್ಬಿಟ್ರು, ಅವ್ರ ಕತೆ ಹೆಂಗೆ?
ಅಮಿತ್ ಶಾ ಅಮಿತ್ ಶಾ ಅವರು ಗಡೀಪಾರಾಗಿದ್ದಾರೆ. ಹ್ಮ್ ಹ್ಮ್ ಹ್ಮ್
Convicted Rahul Gandhi.
yes sir yes sir so finally
Sir ಏ ಸರ್ ಏನ್ ಮಾನದಂಡ ಬಳಸ್ತಾ ಇದಾರೆ ಇವರು? ಅರ್ಧ ಟ್ರೈ ಬೇರೆ ಯಾರೋ ಸಾಮಾನ್ಯ ಜನ ಆಗಿರೋ ಬಳಸಬಹುದಾಗಿತ್ತು sir.
ಅಲ್ಲ ಅಲ್ಲ what whatever it is what finally ಈಗ ನಾವೇನ್ ಕೇಳ್ತಾ ಇದೀವಿ ಅಂತಂದ್ರೆ, ಜಗದೀಶ್ ಕುಮಾರ್ ಅವರು ಈಗ ಆ, ಏನು ಎಸ್ ಐ ಟಿ ಒಂದು ತನಿಖೆಯ ದಿಕ್ಕಿನಲ್ಲೂ ಕೂಡ ಹೋರಾಟ ಮಾಡ್ತಾ ಇದ್ದಾರೆ. ಈಗ ನಿಮ್ಮ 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 ದಿಕ್ಕನ್ನು ತಪ್ಪಿಸೋದಕ್ಕೆ ಮತ್ತು ನಿಮ್ಮ ಕಾನ್ಸಂಟ್ರೇಟ್ ಡೈವರ್ಟ್ ಮಾಡೋದಕ್ಕೆ ನಿಮ್ಮನ್ನ ಅಟ್ಯಾಕ್ ಮಾಡ್ತಾ, ನೀವು ಆ ಆ ಬಗ್ಗೆ ಮಾತಾಡದೆ ಅಂತ ಥ್ರೆಟ್ ಮಾಡ್ತಾ ಇದ್ದಾರೆ. So will you stop?
Sir, I will not stop sir. ಆಮೇಲೆ ನನಗೇನೋ ತೊಂದರೆ ಕೊಡಕ್ ಬಂತು ಅಂತಂದ್ರೆ, ಆ ಕ- ಸರ್ಕಾರ ಇದೆ ಅಂತಂದ್ರೆ ಜನ ಬೀದಿಗೆ ಬರ್ತಾರೆ, ಜನ ಬೀದಿಗೆ ಬಂದು ಕಲ್ಲು ಹೊಡಿತಾರೆ, ಹೊಡ್ಸ್ಕೊಳ್ಳಿ ಬಿಡಿ ಸರ್.
ಹಾ ಹ್ಮ್ ಹ್ಮ್ ಹ್ಮ್
ನಮ್ಗೆ ಏನಾಗ್ಬೇಕಾಗಿದೆ?
ಹ್ಮ್ ಹ್ಮ್
I mean we we are we are always ಏನೋ ಅಲ್ಲ, ಈಗ ಜನರು ಗೊತ್ತಿದೆ ಯಾರು ಸರಿ ಇದಾರೆ. ಸರ್ಕಾರ ಮತ್ತೆ ಅಪೋಸಿಷನ್ ಇಬ್ರು ಸೇರ್ಕೊಂಡು ಕೊಲೆ ಈ ಹತ್ಯಾಕಾಂಡನ ಮುಚ್ಚಾಕಕ್ಕೆ ರೆಡಿ ಆಗಿದ್ದಾರೆ ಅಂತ ಜನಗಳಿಗೆ ಆಲ್ರೆಡಿ ಪಲ್ಸ್ ಫೀಲ್ ಆಗ್ತಾ ಇದೆ ಸರ್.
ಹ್ಮ್ ಹಾ ಎಸ್ ಸರ್ ಎಸ್ ಸರ್
ಅರ್ಥ ಆಯ್ತಾ? ಇದು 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 ಸತ್ಯ.
ಹಾ
ಓಕೆ, ಆಮೇಲೆ ಜೊತೆನಲ್ಲಿ ಈಗ ಸರ್ ಕಾನೂನು ಪ್ರೊಟೆಕ್ಷನ್ ಇದೆ, ನಾವು ತಗೊಳ್ತೀವಿ.
ಹ್ಮ್
If they wanted to misuse ಏನೋ ಸಮಥಿಂಗ್, ಡೆಫಿನೆಟ್ಲಿ ಜನ ಇದಾರೆ, ಜನ ಉತ್ತರ ಕೊಡ್ತಾರೆ sir. ನಾವು we are play
Will convert it legal legal battle legal battle legal battle convert ಮಾಡ್ತೀರಾ?
definitely sir. Sir ನೋಡಿ ಸರ್, ಮೊನ್ನೆ ಹೈಕೋರ್ಟ್ ಅಲ್ಲಿ ಕೂಡ ಸುರೇಂದ್ರನ ಇವರು ಹರ್ಷೇಂದ್ರ ಜೈನ್ ಪಿಟಿಷನ್ ಸ್ಕ್ವಾಶ್ ಮಾಡಿದ್ದು ಬಹಳ ನಮ್ ಟೀಮೇನೆ.
Yes yes hmm hmm ಹ್ಮ್
Okay, we are fighting at that level also. But ಒಂದಂತೂ ನಿಜ, ಇವರು ತನಿಖೆಯನ್ನ ಮಾಡಿ ಇಂಟ್ರಿಮ್ ರಿಪೋರ್ಟ್ ತಗೊಂಡು ಜನರಿಗೆ ನ್ಯಾಯ ಜನರಿಗೆ ನ್ಯಾಯ ಕೊಡ್ತೀವಿ ಅಂತ ಹೇಳೋದ್ ಬದಲು ಓಕೆ ಗೇಮ್ ಆಡ್ತಾ ಇದಾರಲ್ಲ ಪರ್ಸನಲ್ ಗ್ರಡ್ಜ್ ಇಟ್ಕೊಂಡು, ಡೆಫಿನೆಟ್ಲಿ ಜನರು ಜನರ ಮುಂದೆ ಇವ್ರು ಇವ್ರಿಬ್ರು ಕೂಡ ಏನೋ both of them have become fool sir.
ಹ್ಮ್ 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 yes
And definitely ಒಂದ್ ಅರ್ಥ ಆಗುತ್ತೆ, we have given ಇಷ್ಟು ದೊಡ್ಡ ಕಾನ್ಸ್ಪಿರಸಿ ನಡೀತಾ ಇದೆ ಅಂತಂದ್ರೆ ನ್ಯಾಯ ಕೊಡ್ಸೋದ್ ಬದಲು ಅನ್ಯಾಯದ ವಿರುದ್ಧವಾಗಿ I am sure people have elected criminals.
ಹ್ಮ್ ಹ್ಮ್ yes thank you sir.
This is what I feel.
Yes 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 thank you thank you. ಮಾತಾಡಿದ ಧನ್ಯವಾದ, ನಮಸ್ಕಾರ.
ಆಯ್ತು sir, thank you thank you thank you thank you.
SION ಚಾನೆಲ್ನ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಮುಕ್ತ ಪತ್ರಿಕೋದ್ಯಮವನ್ನ ಬೆಂಬಲಿಸಿ.